ಒತ್ತಾಯಿಸಿ ರಾಷ್ಟ್ರಭಕ್ತರ ಬಳಗದಿಂದ ಈ ದಿನ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಮಾಜಿ ಸಚಿವ ಕೆಎಸ್ Eshwarappa ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಸಲಾಯಿತು. ಗೋವಿಂದಪುರ ಆಶ್ರಯ ಬಡಾವಣೆಗೆ ಮೂಲ ಸೌಕರ್ಯ ಒದಗಿಸಬೇಕು, ಕಟ್ಟಡ ಕಾರ್ಮಿಕರು ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಕ್ಕಳ ಬಾಕಿ ಇರುವ ವಿದ್ಯಾರ್ಥಿ ವೇತನ ಬಿಡುಗಡೆ ಮಾಡಬೇಕು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಬರಬೇಕಾಗಿರುವ ಅನುದಾನ ಬಿಡುಗಡೆ ಮಾಡಬೇಕು, ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ಮೂಲ ಸೌಕರ್ಯ ಹಕ್ಕುಪತ್ರ ನೀಡಬೇಕು, ಶೀಘ್ರವಾಗಿ shivamogga ಮಹಾನಗರ ಪಾಲಿಕೆ ಚುನಾವಣೆ ನಡೆಸಬೇಕು ಸೇರಿದಂತೆ ಇತರ ವಿಷಯಗಳನ್ನ ಮುಂದಿಟ್ಟುಕೊಂಡು ಹಕ್ಕೊತ್ತಾಯ ಮಾಡಲು ಈ ಪ್ರತಿಭಟನೆ ನಡೆಸಲಾಯಿತು.
ಸೌಕರ್ಯ ಕಲ್ಪಿಸಬೇಕು. ಕೊಳಚೆ ಪ್ರದೇಶದ ನಿವಾಸಿಗಳಿಗೆ
ಕಟ್ಟಡ ಕಾರ್ಮಿಕರುಗಳಿಗೆ ಬರ್ತಕ್ಕಂಥ ಬರ್ತಾ ಇಲ್ಲ ಬಂಧುಗಳೇ.
ಹಾಗೂ ಕುಂಠಿತಗೊಂಡಿರುವ ಮಹಾನಗರ ಪಾಲಿಕೆಯ ಅಭಿವೃದ್ಧಿ ಮರು ಜೀವ ನೀಡಲು ಪಾಲಿಕೆ
ನಿಲ್ಸ್ಕೊಳ್ಳಿ.
ಪ್ರತಿನಿಧಿಗಳ
ಹಾಗೆ ಮಂಜಣ್ಣ ಅವರು ಇದ್ದಾರೆ, ಕ್ರಷರ್ ಮಂಜಣ್ಣ ಅಂತ ಹೇಳ್ತೀವಿ, ಮಂಜಣ್ಣ ಅವರು ಇದ್ದಾರೆ, ಆಶಾ ಚನ್ನಬಸಪ್ಪನವರು ಇದ್ದಾರೆ. ಬಂದಿರತಕ್ಕಂತ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ, ಆರಕ್ಷಕರಿಗೂ, ಬಂದಿರತಕ್ಕಂತ ನಮ್ಮೆಲ್ಲ ಕಾರ್ಯಕರ್ತರು ಹಾಗೆ shivamogga ಜನತೆಯ ನಗರಬೇಕಾಗಿ ಅವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಕಾಂತೇಶ್ ಮಾತಾಡೋಕ್ಕಿಂತ ಮುಂಚೆ ಅಧಿಕಾರಿಗಳು ಯಾರು ಬಂದಿದ್ರಿ ದಯವಿಟ್ಟು ಇಲ್ಲಿ ಬನ್ನಿ, ನಮ್ಮ ಮನವಿ ಕೊಡ್ತೀವಿ. ಮೇಲ್ ಮೇಲ್ ನಿಲ್ಸ್ಕೊಪ್ಪ. ಯಾವ್ದಪ್ಪ ನೀವು? ಯಾವ ಡಿಪಾರ್ಟ್ಮೆಂಟ್? ಲೇಬರ್. ಆಯ್ತು. ಕಾರ್ ಗುರು ಯಾರು ಯಾರ್ಯಾರು ಬರಕ್ ಹೇಳಿ. ಸರ್ಕಾರದ ಬೇಜವಾಬ್ದಾರಿ ಎಷ್ಟು ಅಂತ ಹೇಳಿದ್ರೆ ಒಂದು ವಾರದಿಂದ ನಾವು ಅಂತ ಒಂದು ಸೌಜನ್ಯನ ತೋರ್ತಾ ಇಲ್ಲ.
ಮಾನ್ಯ ಆಯುಕ್ತರು ಕೋರ್ಟ್ ಸಮೇತ ಸಂಬಂಧ ಬೆಳಗಾಂಗೆ ಹೋಗಿದ್ದಾರೆ. ಅವರು ಬಂದ ತಕ್ಷಣ ಅವ್ರ ಹತ್ರ ಡಿಸ್ಕಷನ್ ಮಾಡಿ ಸಾಹೇಬ್ರು ಹೇಳ್ದ ಹಾಗೆ ಆರ್ನೂರು ಮನೆಗಳನ್ನ ಶೀಘ್ರದಲ್ಲಿ ನಿಮಗೆ ವಿತರಣೆ ಮಾಡಬೇಕು ಅಂತ ಅಂತಂದ್ಬಿಟ್ಟು ಅವ್ರ ಹತ್ರ ಡಿಸ್ಕಷನ್ ಮಾಡಿ ಹೇಳ್ತೀವಿ ಸರ್.
ಶೀಘ್ರ ಕೇಳಿ ಕೇಳಿ ಸಾಯ್ತು. ಈ ತಿಂಗಳು ಎಷ್ಟು ಕೊಡ್ತೀರಿ, ಮುಂದಿನ ತಿಂಗಳು ಎಷ್ಟು ಕೊಡ್ತೀರಿ, ಬಾಯ್ಬಿಟ್ಟು ಹೇಳಿ.
ಸರ್ ಅದೇ ಮಾನ್ಯ ಆಯುಕ್ತರು ಬಂದ ತಕ್ಷಣ ಡಿಸ್ಕಷನ್ ಮಾಡಿ ಈ ತಿಂಗಳಲ್ಲೇ ಕೊಡೋಕೆ ಇದು ಮಾಡ್ತೀವಿ ಸರ್.
ಏನಪ್ಪಾ
ಈ ತಿಂಗಳಲ್ಲೇ ಮಾನ್ಯ ಆಯುಕ್ತರು ಬಂದ ತಕ್ಷಣ ಡಿಸ್ಕಷನ್ ಮಾಡಿ ಅವ್ರ ಮಾರ್ಗದರ್ಶನದಲ್ಲಿ ಯಾವ ಯಾವಾಗ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ಸರ್.
ನೋಡಿ, ನನ್ನ ಹತ್ರ ನಿಮ್ಮ ಆಯುಕ್ತರು ಏನ್ ಹೇಳಿದಾರೆ ಗೊತ್ತಿದೆ ನಿಮಗೆ.
ಹಾಂ ಸರ್.
ಈ ತಿಂಗಳಲ್ಲಿ ಎಷ್ಟು ಕೊಡ್ತೀರಿ, ಮುಂದಿನ ತಿಂಗಳು ಎಷ್ಟು ಕೊಡ್ತೀರಿ ಬಾಯ್ಬಿಟ್ಟು ಹೇಳಿ. ಇಲ್ಲ ನಾವು ಇಲ್ಲಿಂದ ಹೋಗಲ್ಲ, ನಿಮ್ಮನ್ನು ಹೊರಗಡೆ ಬಿಡಲ್ಲ.
ಸರ್
ಈಗ ಆಲ್ರೆಡಿ ಮುನ್ನೂರು ಮನೆ ರೆಡಿ ಇದೆ. ಮೇಡಮ್ ಅವ್ರು ಬಂದ ತಕ್ಷಣ ಸ್ವಲ್ಪ ಡಿಸ್ಕಸ್ ಮಾಡಿ ಮುನ್ನೂರು ಮನೆ ಇಶ್ಯೂ ಮಾಡಕ್ ಪ್ರಯತ್ನ ಮಾಡ್ತೀವಿ.
ಯಾವಾಗ
ಅದೇ ಸರ್, ಮೇಡಮ್ ಅವ್ರು ಬರ್ಲೇಬೇಕು ತಾವು ಹೇಳಿದ್ದೀರಿ
ನೋಡಿ ನೋಡಿ, ನಾನು ಹೇಳೋದು ನಾನು ಹೇಳೋದು ನೀವು ಮೈಕ್ ಯಾಕೆ ತಗೊಂಡ್ರಿ? ನೀವು ಮೈಕ್ ಯಾಕೆ ತಗೊಂಡ್ರಿ?
ಅಲ್ಲ ಸರ್, ಮುನ್ನೂರು ಮನೆ ತಾವು ಹೇಳ್ದಂಗೆ ರೆಡಿ ಇದೆ.
ಹ್ಮ್,
ಅದನ್ನ ಇಶ್ಯೂ ಮಾಡಕ್ ಮೇಡಮ್ ಅವ್ರ ಡಿಸ್ಕಸ್ ಮಾಡೇ ಹೇಳ್ತೀವಿ ಎಸ್ ಸರ್, ಮಾಡ್ತೀವಿ.
ಈ ತಿಂಗಳಲ್ಲಿ ಕೊಡ್ತೀರಾ? ಹ್ಮ್, ಮುಂದಿನ ತಿಂಗಳು ಎಷ್ಟು ಕೊಡ್ತೀರಾ? ಮುನ್ನೂರು ಮನೆ. ನೋಡಿ, ಒಂದ್ ನಿಮಿಷ ತಡೀರಿ. ನೋಡಯ್ಯ, ಬೇಡ ಸಾಕು, ಅದನ್ನೇ ಹೇಳಿದ್ದವ್ರು. ಅವ್ರ ಬಾಯೆಲ್ಲ ಹೇಳಿದ್ರಿ, ನಾನ್ ಕೇಳಿದ್ರೆ ಅದಕ್ಕೆ ಕೇಳ್ತಾ ಇರೋದು. ಒಂದು ನೋಡಿ, ನೀವು ಇಲ್ಲಿ ಬಂದಿದ್ದೀರಾ, ಮನೆ ಬೇಕು ಅಂತ ಬಂದಿದ್ದೀರಾ. ನಾನು ಆಮೇಲೆ ಕಟ್ಟಡ ಕಾರ್ಮಿಕರ ಜೊತೆ ಸ್ಲಮ್ಮಿಗೆ ಬರ್ತೀನಿ. ನೇರವಾಗಿ ಕೇಳ್ತಾ ಇದ್ದೀನಿ, ಆಗಸ್ಟ್ ತಿಂಗಳಲ್ಲಿ ಮುನ್ನೂರು ಮನೆ ವಿತರಣೆ ಮಾಡ್ತೀವಿ, ಹೌದೇನಪ್ಪ? ಹೌದು. ಮುಂದಿನ ತಿಂಗಳಲ್ಲಿ ಮುನ್ನೂರು ಮನೆ ಕೊಡ್ತೀವಿ, ಹೌದಾ?
ಸರ್, ಮುಂದಿನ ತಿಂಗಳು ಮೇಡಮ್ ಅವ್ರು ಬಂದ್ಮೇಲೆ ಡಿಸ್ಕಸ್ ಮಾಡಿ ತಮ್ಮ ಗಮನಕ್ಕೆ ತರ್ತೇವೆ ಮೇಡಮ್.
ಏನಪ್ಪಾ ಶಶಿಧರ, ಏನ್ ಹೇಳಿದ್ರಿ ಮೀಟಿಂಗ್? ನಾನ್ಯಾಕೆ ಮತ್ತೆ ಮೀಟಿಂಗ್ ಏನ್ ಹೇಳಿದ್ರಿ ಇಬ್ರು?
ಹೌದು ಸರ್, ನಮ್ಮ ನಮ್ಮ ಅಧ್ಯಕ್ಷತೆಯಲ್ಲೇ ಆಗಿದೆ.
ಹಾ, ಏನೇ
ಅದೇ ಕೊಡಬೇಕು ಅಂತ ಆಗಿದೆ ಸರ್, ಕೊಡ್ತೀವಿ ಸರ್.
ಬೇಕು ಅಂತ ಕೊಡ್ತಿರ್ತಾನೆ. ಹಾ, ಈ ತಿಂಗಳ ಮುನ್ನೂರು, ಮುಂದಿನ ತಿಂಗಳು ಮುನ್ನೂರು, ಸರಿನಾ?
ಹಾಂ ಸರ್. ಸರ್.
ರೈಟ್. ಹಿಂಗ್ ಹಿಂಗ್ ಒತ್ತಾಯ ಮಾಡಿ ಬಾಯ್ ಬಿಡಿಸ್ಕೋಬೇಕಾ ನಿಮ್ಮ ಹತ್ರ? ನೋಡಮ್ಮ, ಆಶ್ರಯದವರು ಮನೆ ತರಲು ಇನ್ನೊಂದ್ಸರಿ ಕೈ ಎತ್ರಿ. ಹಾ ನೋಡಿ, ಕೈ ಬಿಡಿ ಈಗ. ಏ ತಡೆಯೋಣ ಸ್ವಲ್ಪ, ಸ್ವಲ್ಪ ಉಣ್ಣು ಮಾಡಿ, ಒಂದು ನಿಮಿಷ ತಡೀರಿ. ನೋಡಿ, ಏ ನಿಮ್ಮ ಹತ್ರ ಆನಂದ, ಒಂದು ನಿಮಿಷ ಹೇಳಪ್ಪ.
ಆಯ್ತು ಸರಿ, ಒಂದ್ ನಿಮಿಷ. ಈಗ ಏ ಕುತ್ಕೊಮ್ಮ. ಈಗ ಈಗ ಒಂದ್ ನಿಮಿಷ ತಡೀರಿ, ಯಾಕೆ ಹಿಂಗ್ ಮಾಡ್ತಿದ್ದೀರಿ? ಈ ತಿಂಗಳು ಕೊನೆ, ಇವತ್ತು ತಾರೀಖು ಹದಿಮೂರು, ಮೂವತ್ತನೇ ತಾರೀಕು ಒಳಗಡೆ ಮುನ್ನೂರು ಮನೆ ಅವ್ರು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮುಂದಿನ ತಿಂಗಳು ಮುನ್ನೂರು ಮನೆ. ಇದು ಕೊಡ್ಲಿಲ್ಲ ಅಂದ್ರೆ ಕೈ ಎತ್ತಿ, ಆಶ್ರಯ ಮನೆ ಇನ್ನೊಂದ್ಸರಿ ಕೈ ಎತ್ತಿ, ಕೈ ಬಿಡಿ. ಕೊಡ್ಲಿಲ್ಲ ಅಂದ್ರೆ ನಾನು ಬಂದು ಕಮಿಷನ್ ಚೇಂಬರ್ ಮುಂದೆ ಕೂತ್ಕೋತೀನಿ. ನೀವೆಲ್ಲ ಬರಕ್ ತಯಾರಿದ್ದೀರಾ? ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಕಟ್ಟಡ ಕಾರ್ಮಿಕರಿಗೆ ಆರ್ ಸಾವಿರದ ನಾನ್ನೂರು ವಿದ್ಯಾರ್ಥಿಗಳಿಗೆ ಎರಡು ವರ್ಷದಿಂದ ಅವ್ರ ಬರ್ಬೇಕಾದಂತ ಶೈಕ್ಷಣಿಕ ಅನುದಾನ ಬಂದಿಲ್ಲ. ಜೊತೆಗೆ ಬಾಣಂತಿಯರ್ದು, ಸತ್ತೋರ್ದು, ಮದುವೆ ಆದವ್ರದು ಈ ರೀತಿ ಎಲ್ಲ ಬರ್ಬೇಕಾಗಿದೆ, ಪೆನ್ಷನ್ ಎಲ್ಲ ಬರ್ಬೇಕಾಗಿದೆ. ಈಗ ನೀವೇನಪ್ಪ ಅಧಿಕಾರಿ ಕಾರ್ಮಿಕ ಇಲಾಖೆ ಏನು ಹ, ಯಾವಾಗ ಮಾಡ್ತೀರಿ ಅಂತ ಹೇಳಿ, ಎರಡು ವರ್ಷದ ಬಾಕಿ ಇದೆ, ಯಾವಾಗ ಮಾಡ್ತೀರಿ ಅಂತ ಹೇಳ್ಬಿಡಿ. ಕಲ್ಯಾಣ ಒಂದ್ ನಿಮಿಷ ತಡೀರಿ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಾರ್ಮಿಕ ಇಲಾಖೆಯ ಅಧೀನದಲ್ಲಿ ಬರುವಂತ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯ ವತಿಯಿಂದ ನೀವೆಲ್ಲ ಈಗ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತಂದ್ರೆ ನೀವೆಲ್ಲ ನೋಂದಣಿ ಆಗಿದ್ದೀರಿ. ನಮ್ಮಲ್ಲಿ ನೋಂದಣಿಯಾಗಿ ಈಗ ಏನಪ್ಪ ಈ ಪ್ರತಿಭಟನಾ ಒಂದು ಸ್ವರೂಪ ಏನಕ್ಕ ಅಂತಂದ್ರೆ, ಈಗ ಸ್ಕಾಲರ್ಶಿಪ್ ಬಂದಿಲ್ಲ ಎರಡು ವರ್ಷದಿಂದ ಅಂತ, ಕೆಲವು ಹಣಕಾಸಿನ ಸಹಾಯಧನ ಸಹ ಬರಲಿಲ್ಲ ಅಂತ ನೀವು ಪ್ರತಿಭಟನೆ ಮಾಡ್ತಾ ಇದ್ರಿ. ಇದು ಏನಪ್ಪ ಮೊದ್ಲೇ ಅಂತಂದ್ರೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಡಿಸ್ಟಿಕ್ ಆಫೀಸರ್ಗೆ ಅಮೌಂಟ್ ಟ್ರಾನ್ಸ್ಫರ್ ಆಗ್ತಿತ್ತು, ಅವರು ನಿಮ್ಮ ಅಕೌಂಟ್ಗೆ ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಮಾಡ್ತಾ ಇದ್ರು ಅಮೌಂಟ್. ಈಗ ಏನಾಗಿದೆ, ಹಣಕಾಸಿನ ಸ್ವಲ್ಪ ಇದರಿಂದ ಡಿ ಬಿ ಟಿ ಮಾಡಬೇಕು. ಪ್ರತಿಯೊಂದು ಕೇಂದ್ರ ಕಚೇರಿ ಮಟ್ಟದಲ್ಲಿ ಎಲ್ಲರಿಗೂ ಸಹ ಯಾವುದೇ ಸಹಾಯಧನ ಇರಲಿ, ಈಗ ಸ್ಕಾಲರ್ಶಿಪ್ ಅಂದ್ರೆ ಶೈಕ್ಷಣಿಕ ಸಹಾಯಧನ ಇರ್ಬೋದು, ಮದುವೆ ಸಹಾಯಧನ ಇರ್ಬೋದು, ಮರಣ ಸಹಾಯಧನ ಇರ್ಬೋದು, ಅಥವಾ ಹೆರಿಗೆ ಭತ್ಯೆ ಇರ್ಬೋದು, ಮತ್ತೆ ವೈದ್ಯಕೀಯ ವೆಚ್ಚ ಇರ್ಬೋದು, ಯಾವುದೇ ಒಂದು ಸಹಾಯಧನ ಇರಲಿ, ಅದನ್ನ ನಾವೇನ್ ಮಾಡ್ಬೇಕು ಅಂದ್ರೆ, ಈಗ ನಮ್ಗೆ ನೀವು ಅಪ್ಲಿಕೇಶನ್ ಹಾಕ್ತೀರಿ, ನಮ್ ಲಾಗಿನ್ ಬರುತ್ತೆ, ನಾವು ವೆರಿಫಿಕೇಶನ್ ಮಾಡಿ ಅವರು ನಿಜವಾದ ಕಟ್ಟಡ ಕಾರ್ಮಿಕರ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರಿಪೋರ್ಟ್ ನಾವು ರೆಡಿ ಮಾಡಿ ಒಂದು ಪಟ್ಟಿನ ಯಾರ್ಯಾರಿಗೆ ನಾವು ಅವ್ರ ಅಕೌಂಟ್ಗೆ ಅಮೌಂಟ್ ಅನ್ನ ಡಿ ಬಿ ಟಿ ಮೂಲಕ ಟ್ರಾನ್ಸ್ಫರ್ ಮಾಡ್ಬೇಕು ಅನ್ನೋದನ್ನ ಪಟ್ಟಿನ ನಾವು ಕೇಂದ್ರ ಕಚೇರಿಗೆ ಕಳಿಸ್ತೀವಿ, ಮಂಡಳಿ ಕಳಿಸ್ತೀವಿ.
ಅಮ್ಮ ಹೆಣ್ಮಕ್ಳು ಕೂತ್ಕೊಳ್ಳಿ, ಹೋಗ್ಬೇಡಿ. ಈಗ ಇದು ಪಟ್ಟಿ ಕೊಟ್ಟು ಕೇಂದ್ರ ಕಚೇರಿಗೆ ಹೋಗಿ ಆರ್ ಸಾವಿರದ ನಾನ್ನೂರು ಜನಕ್ಕೆ ಕೊಡ್ಬೇಕು ಅನ್ನೋ ತೀರ್ಮಾನ ಆಗಿದೆ. ಅದ್ಯಾವಾಗ ಕೊಡ್ತೀರಿ ಹೇಳಿ?
ಮತ್ತೆ ಈಗ ಶೈಕ್ಷಣಿಕ ಶೈಕ್ಷಣಿಕ ಸಹಾಯಧನಕ್ಕೆ ಸಂಬಂಧಪಟ್ಟಂತೆ ನಾನು ಇವತ್ತು ಸಹ ನಾನು ಕೇಂದ್ರ ಕಚೇರಿಗೆ ಸಂಪರ್ಕ ಮಾಡಿದ್ದೀನಿ. ಈಗ ನಿನ್ನೆ ಹಿಂದೆ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ ನಿಮ್ದು. ಶೈಕ್ಷಣಿಕ ಸಹಾಯಧನ ಇರ್ಬೋದು, ಇತರೆ ಸಹಾಯಧನಗಳು ಹೇಳಿದ್ನಲ್ಲ, ಮದುವೆ ಸಹಾಯಧನ ಯಾವುದೇ ಪೆಂಡಿಂಗ್ ಇದ್ರೂ ಒಂದು three four months technical problem ಇಂದ ಮತ್ತೆ ಸಾಫ್ಟ್ವೇರ್ ಚೇಂಜ್ ಆಗೋದ್ರಿಂದ ನಿಮ್ಗೆಲ್ಲ ಗೊತ್ತೇ ಇದೆ, ಕ್ಲೈಮ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇರಲಿಲ್ಲ. ಜೂನ್ ಇಂದ ಕ್ಲೈಮ್ ಹಾಕಿದಿರ ನೀವು. ಈಗ ಅದೆಲ್ಲ ಅಮೌಂಟ್ಗಳು ನಿನ್ನೆಯಿಂದ ಪ್ರೋಸೆಸ್ ಆಗ್ತಾ ಇದೆ. ಇನ್ನು ಒಂದು ತಿಂಗಳೊಳಗಡೆ, ಇಪ್ಪತ್ತೈದು ದಿನದಿಂದ ಒಂದು ತಿಂಗಳೊಳಗಡೆ ಎಲ್ಲರಿಗೂ ಸಹ ನಿಮ್ಗೆ ಪ್ರತಿಯೊಂದು ಹಣಕಾಸಿನ ಸಹಾಯಧನ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗ್ತದೆ.
ಕಳೆದ ಮೂರು ವರ್ಷಗಳಿಂದ
ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಆ ಒಂದು ಸ್ಕಾಲರ್ಶಿಪ್ ನ ಕೊಡಬೇಕು ಅಂತ ಅನೇಕ ದಿನಗಳಿಂದ ನಾವೆಲ್ಲರೂ ಕೂಡ ಹೋರಾಟ ಮಾಡ್ಕೊಂತ ಬರ್ತಾ ಇದ್ವಿ. ಆದ್ರೆ ಆ ಒಂದು ಮನವಿಗೆ ಸ್ಪಂದಿಸ್ತಲ್ಲೇ ಈಗ ಒಂದು ಹದಿನೈದು ಇಪ್ಪತ್ತು ದಿನಗಳ ಕೆಳಗಡೆ ಮಾನ್ಯ ನನ್ನ ತಂದೆಯವರಾದಂತ ಕೆ ಎಸ್ Eshwarappa ನವರ ನೇತೃತ್ವದಲ್ಲಿ ಕಾರ್ಮಿಕ ಇಲಾಖೆಯ ಸಚಿವರಾದಂತ ಸಂತೋಷ್ ಲಾಡ್ ಅವರಿಗೆ ನಮ್ಮೆಲ್ಲ ನಾಯಕರು ಬೆಂಗಳೂರಿನಲ್ಲಿ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಇನ್ನು ಕೇವಲ ಎಂಟರಿಂದ ಹತ್ತು ದಿನಗಳೊಳಗೆ ಕಾರ್ಮಿಕರಿಗೆ ಮತ್ತು ಅವ್ರ ಮಕ್ಕಳಿಗೆ ಏನು ಪೆನ್ಷನ್ ಬರಬೇಕಾಗಿತ್ತು, ಅವರ ಸ್ಕಾಲರ್ಶಿಪ್ ಬರಬೇಕಾಗಿತ್ತು, ಇನ್ನು ಹತ್ತು ದಿನಗಳೊಳಗೆ ನಾವು ಅದನ್ನ ರಿಲೀಸ್ ಮಾಡ್ತೀವಿ ಅಂತ ಮಾನ್ಯ ಸಂತೋಷ್ ಲಾಡ್ ಅವರು ಹೇಳಿದ್ರು. ಆದ್ರೆ ಭೇಟಿ ಮಾಡಿ ಹದಿನೈದು ಇಪ್ಪತ್ತು ದಿನ ಆದ್ರೂ ಕೂಡ ಈ ಕ್ಷಣದವರೆಗೂ ಕೂಡ ಯಾವುದೇ ಒಂದು ಸ್ಕಾಲರ್ಶಿಪ್ ಯಾವುದೇ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಬಂದಿಲ್ಲ. ನಾನು ಕಾರ್ಮಿಕ ಇಲಾಖೆ ಅಧಿಕಾರಿಗಳೇ ಮತ್ತೆ ಸಚಿವರಿಗೆ ಕೇಳ್ಕೊಳೋದಿಷ್ಟೇನೆ, ಸ್ವಾಮಿ, ನಾವಿಲ್ಲಿ ನಿಮಗೆ ಭಿಕ್ಷೆ ಕೇಳಕ್ ಬಂದಿಲ್ಲ, ಭಿಕ್ಷೆ ನಾವು ಕೇಳಲ್ಲ, ನಮ್ಮ ಹಕ್ಕೇನಿದೆ ಅದನ್ನ ನಾವು ಕೇಳಿ ಕೊಟ್ಟಿದ್ದೀವಿ, ನೀವು ಅದನ್ನ ತಡೆದ್ರೆ ಮುಂದಿನ ದಿನಗಳಲ್ಲಿ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ.
ಗೋವಿಂದಾಪುರದಲ್ಲಿ ನಾವು ಮೂರು ಸಾವಿರ ಮನೆಗಳನ್ನ ಕಟ್ಟಬೇಕು ಅಂತೇಳಿ ಕಳೆದ ಒಂಬತ್ತು ವರ್ಷದ ಹಿಂದೆನೆ ನಿರ್ಧಾರ ಆಗಿತ್ತು, ಹಣ ಕೂಡ ನಿಗದಿಯಾಗಿತ್ತು. ಬಡವರು ಕೂಡ ಸುಮಾರು ಇಪ್ಪತ್ತೇಳು ಕೋಟಿ ರೂಪಾಯಿ ಹಣವನ್ನ ಸರ್ಕಾರಕ್ಕೆ ಕಟ್ಟಿದ್ರು. ತಮ್ಮ ತಾಳಿಯನ್ನ ಅಡ ಇಟ್ಟು ತಮ್ಮ ತವ್ರ ಮನೆಯ ಮಾಂಗಲ್ಯವನ್ನ ಮಾರಿ ಈ ರೀತಿ ಐವತ್ ಸಾವಿರ, ಎಂಬತ್ ಸಾವಿರ, ಒಂದ್ ಲಕ್ಷ ರೂಪಾಯಿಯನ್ನು ಕೂಡ ಸರ್ಕಾರ ಕಟ್ಟಿದ್ದಾರೆ. ಆದ್ರೂ ಕೂಡ ರಾಜ್ಯ ಸರ್ಕಾರ, ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದರ ಕೇವಲ ಇನ್ನೂರೈವತ್ತು ಮನೆಗಳನ್ನು ಮಾತ್ರ ಬಡವರಿಗೆ ಕೊಟ್ಟಿದೆ. ಇನ್ನು ಎರಡ್ ಸಾವಿರದ ಏಳ್ನೂರ ಐವತ್ತು ಮನೆಗಳನ್ನ ಕಟ್ಟಬೇಕು ಅಂತ ಏನು ಪ್ರಯತ್ನ ಇತ್ತು, ಆ ಪ್ರಯತ್ನವನ್ನ ಮಾಡೇ ಇಲ್ಲ. ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದು ಬಡವರ.